ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಭಾನುವಾರ ರಜೆ ಇರೋದ್ರಿಂದ ನಮ್ಮ ಸ್ನೇಹಿತರು ಈಶ್ವರ್ ಅವರು, ನೆಲಮಂಗಲದವರು, ತುಂಬ ಆತ್ಮೀಯ ಸ್ನೇಹಿತರು.
ನಮಸ್ಕಾರ.
ಇವ್ರ ಜೊತೆಗೆ ನಮ್ಮ ಮಾಗಡಿ ತಾಲೂಕು ಚಕ್ರಬಾವಿ ಗ್ರಾಮದ ನರಸಿಂಹಮೂರ್ತಿ ಅವರು ನಮ್ಮ ಸ್ನೇಹಿತರ ತೋಟ ಹೆಂಗಿದೆ ಅಂತ ನೋಡ್ಬೇಕು ಸರ್ ಅಂತ ಹೇಳಿದರು. ಅದಕ್ಕೆ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನೇನು ತೋಟ ಬಂತು, ಇವಾಗ ಇಳಿತೀವಿ. ಆ ತೋಟ ಒಬ್ಬ ಚಾಲಕರು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು. ಆ ಚಾಲಕರು ತೋಟನ ಯಾವ ರೀತಿ ಮಾಡಿದ್ದಾರೆ, ಪ್ರತಿಯೊಂದನ್ನು ಏನೇನು ಹಾಕಿದ್ದಾರೆ ತೋರಿಸ್ತೀವಿ. ರೈತರಾಗಿದ್ದಾರೆ, ಒಬ್ಬ ಚಾಲಕ ಆಗಿಬಿಟ್ಟು ಹಳ್ಳಿಗೆ ಬಂದು, ಬೆಂಗಳೂರಲ್ಲಿ ಚಾಲಕ ಕೆಲಸ ಮಾಡ್ತಿದ್ರು ಅವ್ರು ಇವಾಗ ಹಳ್ಳಿಗೆ ಬಂದು ಆ ತೋಟದಲ್ಲಿ ಯಾವ ರೀತಿ ಕೆಲಸ ಮಾಡ್ ಮಾಡಿದ್ದಾರೆ, ಏನೇನು ಹಾಕಿದ್ದಾರೆ ತೋರಿಸ್ತೀವಿ. ಬನ್ನಿ ನಡೀರಿ ಸರ್, ಇಳಿಯೋಣ, ಕಾರು ತೋಟ ಬಂತು. ನೋಡಿ ಸ್ನೇಹಿತರೆ, ಇದೆ ನಮ್ಮ ಸ್ನೇಹಿತರ ಆತ್ಮೀಯ ಸ್ನೇಹಿತರಾದ ನರಸಿಂಹಮೂರ್ತಿಯವರ ತೋಟ. ಇಲ್ಲಿ ನೀರು ಮಳೆಗಾಲದಲ್ಲಿ ನೀರು ಯಾವ ರೀತಿ ಕೂಡಿಟ್ಕೋಬೇಕು, ಇಲ್ಲಿ ಮಕ್ಕಳು ಆಟ ಆಡೋಕೆ ಕೂಡ ಆಡ್ಬೋದು ಇಲ್ಲಿ. ನೋಡಿ ಸ್ನೇಹಿತರೆ, ಒಂದು ಇಪ್ಪತ್ತು ಇಪ್ಪತ್ತು ಅಡಿಗೆ ಈ ಥರ ಒಂದು ತೊಟ್ಟಿ ಮಾಡಿಸಿದ್ದಾರೆ. ಯಾವಾಗಲೂ ನೀರು ಇಪ್ಪತ್ನಾಲ್ಕು ಗಂಟೆ, ಬೇಸಿಗೆ ಟೈಮಲ್ಲೂ ನೀರಿರುತ್ತೆ, ಆ ಥರ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಒಂದು ಆರಿಂದ ಏಳು ಅಡಿ ಇದೆ. ಮಕ್ಕಳು ಕೂಡ ಈಜಾಡ್ಬೋದು, ಏನೂ ಆಗಲ್ಲ. ತುಂಬ ಬೇಸಿಗೆ ಟೈಮಲ್ಲಿ ಮಾತ್ರ ಭಾಳ ಅದ್ಭುತ. ಇಲ್ಲಿ ಸ್ವಲ್ಪ ರಾಗಿ ಹಾಕಿದ್ದಾರೆ. ಮತ್ತು ನೋಡಿ ಬಟರ್ ಫ್ರೂಟ್ ಗಿಡ ಇದು. ಇಂಥವು ಬೇಜಾನು ಗಿಡ ಹಾಕಿದ್ದಾರೆ ಬಟರ್ ಫ್ರೂಟ್ ಗಿಡಗಳು. ಇನ್ನೂ ಮುಂದೆಗಡೆ ತೋರಿಸ್ತೀವಿ ನೋಡಿ. ಬಿಳಿ ಹೂವಿನ ಬಿಳಿ ಕಲರು ದಾಸವಾಳ ಹೂವು. ಅವರು ಕೂಡ ಮನಸ್ಸು ಕೂಡ ಹಿಂಗೆ ಬಿಳಿ ಹೂವಿನ ಥರ ಇದೆ ಮನಸ್ಸು, ಹೂವಿನ ಥರ ಮನಸ್ಸು, ನಮ್ಮ ಆತ್ಮೀಯ ಸ್ನೇಹಿತರ ಮನಸ್ಸು. ನೋಡಿ ಸ್ನೇಹಿತರೆ, ಅಡಿಕೆ ಗಿಡ. ಇಲ್ಲಿ ಕೆಲವರು ಏನೂ ಬರೋದಿಲ್ಲ, ಬೆಳೆಯೋಕ್ಕಾಗಲ್ಲ, ಕಲ್ಲು ನೆಲ ಇದೆ ಅಂತಂದೇಳಿ ಇವ್ರನ್ನ ಆಡ್ಕೊಂಡಿದ್ರು. ಏ ಏನು ಹಾಕಿ ಯಾಕೆ ಹಾಕ್ತೀಯೋ, ಬರೋದಿಲ್ಲ, ಕಲ್ಲು ಕಣ ಅಲ್ಲೆಲ್ಲ ಅಂತಂದೇಳಿ ಇವ್ರಿಗೆ ಆಡ್ಕೊಂಡಿದ್ರು ತುಂಬ ಜನ. ಆದರೆ ನಾನು ಮಾಡಿ ತೋರಿಸ್ತೀನಿ ಅಂತಂದು ಹೇಳ್ಬಿಟ್ಟು ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಬೆಂಗಳೂರಲ್ಲಿ ಚಾಲಕ ಕೆಲಸ ಮಾಡ್ಕೊಂಡು ಇಲ್ಲಿಗೆ ಬಂದು ನೋಡಿ ಈ ಕಲ್ಲೆಲ್ಲ ಕ್ಲೀನ್ ಮಾಡಿ, ಈ ಒಂದು ಇಲ್ಲೇನೂ ಬೆಳೀತಾ ಇರಲಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಏನೂ ಇರಲಿಲ್ಲ, ಬರೀ ಕಲ್ಲು ತುಂಬ್ಕೊಂಡಿದ್ದು. ಹೆಂಗಪ್ಪ ಬೆಳೀತಾರೆ, ನನಗೂ ಕೂಡ ಆಶ್ಚರ್ಯ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಡಿಕೆ ಗಿಡ. ಇನ್ನು ಬೇಕಾದಷ್ಟು. ಆಮೇಲೆ ನೋಡಿ ಬಟರ್ ಫ್ರೂಟ್ ಗಿಡ ಒಂದು, ಇದು ಒಂದು ಮಾದರಿ ಆಗಿದ್ದಾರೆ ಎಲ್ಲರಿಗೂ ಇವರು. ನೋಡಿ ಈ ಭೂಮಿನ ಅಷ್ಟೇ ಫುಲ್ಲು ಕಲ್ಲಾಗಿತ್ತಿದು, ಪೂರ್ತಿ ಕಲ್ಲಾಗಿತ್ತು ಈ ಕಡೆ. ನೋಡಿ ಬಳೆ ಎಲ್ಲ ಎಷ್ಟು ಪಚ್ಚ ಬಳೆ ಗಿಡ ಹಾಕಿದ್ದಾರೆ. ಎಲ್ಲ ಗಿಡಗಳು ಇವತ್ತು ಬಾಳೆಗೊನೆ ಬಿಟ್ಟಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಬಾಳೆಗೊನೆಗಳು ಬಿಟ್ಟಿದ್ದಾವೆ. ನಿಜವಾಗ್ಲೂ ಒಂದು ಬೆಂಗಳೂರಲ್ಲಿ ಕೆಲಸ ಮಾಡಿ ಹಳ್ಳೀಲಿ ಬಂದು ಯಾವ ರೀತಿ ಮಾಡ್ಬೋದು ಅಂತಲೂ ತೋರಿಸ್ಕೊಟ್ಟಿದ್ದಾರೆ ರೈತರಿಗೆ. ನೋಡಿ ಎಲ್ಲ ಬಾಳೆಕಾಯಿಗಳು ಬಿಟ್ಟಿದ್ದಾವೆ, ತುಂಬ ಫಸಲು ಚೆನ್ನಾಗಿ ಬಂದಿದೆ. ನೋಡಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ನ ಮಾಡಿ ತೋರಿಸಿದ್ದಾರೆ. ಇದು ಕೆಪಾಸಿಟಿ ಅಂದರೆ ಏನು ಮಾಡೋಕ್ಕಾಗಲ್ಲ, ಮನಸ್ಸು ಮಾಡಿದರೆ, ಒಬ್ಬ ಮನಸ್ಸು ಮಾಡಿದರೆ ಮನುಷ್ಯ ತನ್ನ ಕೈಲಾಗಿದ್ದು ಏನು ಬೇಕಾದ್ರೂ ಮಾಡ್ಬೋದು ಅಂಥ ಕೆಲಸನ ಇವತ್ತಿವರು ಮಾಡಿ ತೋರಿಸಿದ್ದಾರೆ. ಈ ಕಲ್ಲು ನೋಡಿ, ಕಲ್ಲು ಭೂಮಿ ಇದು. ಕಲ್ಲಲ್ಲಿ ನೋಡಿ ಅಡಿಕೆ ಗಿಡ ಹೆಂಗೆ ಬೆಳೆದಿದ್ದಾರೆ.
ಅಡಿಕೆಗಳ ಚೆನ್ನಾಗಿ ಬಂದಿದ್ದಾವೆ, ಅಡಿಕೆ ಗಿಡಗಳು, ಬಾಳೆ ಗಿಡಗಳು ಚೆನ್ನಾಗಿ ಬಂದಿದ್ದಾವೆ, ಎಲ್ಲ ಕಾಯಿ ಬಿಟ್ಟಿದ್ದಾವೆ, ಎಲ್ಲ ಪಚ್ಚ ಬಾಳೆ ಗಿಡ ಅದ್ಭುತವಾದ ಕಾಯಿ ಬಿಟ್ಟಿದೆ. ಒಳ್ಳೆ ರೇಟ್ ಸಿಕ್ಕರೆ ಇನ್ನೂ ಭಾಳ ಖುಷಿಯಾಗುತ್ತೆ. ಆದರೆ ಎಲ್ಲದರಲ್ಲೂ ಕೂಡ ರೈತರಿಗೆ ಮೋಸ ಆಗುತ್ತೆ. ಒಳ್ಳೆ ನಾವು ಚೆನ್ನಾಗಿ ಕಷ್ಟ ಬಿದ್ದು ಬೆಳೆದಿರ್ತಾರೆ, ಆದರೆ ಒಳ್ಳೆ ಬೆಲೆ ಸಿಗಲ್ಲ. ಏನು ಮಾಡೋಣ ನೋಡಿ. ಇಲ್ಲಿ ಚೆನ್ನಾಗಿದೆ, ಅಡಿಕೆ ಗಿಡಗಳು ಬಂದಿದ್ದಾವೆ. ಇಲ್ಲಿ ಮೇಲ್ಗಡೆ ಎಲ್ಲ ಅಡಿಕೆ ಕಾಯಿ ಬಿಟ್ಟಿದ್ದಾವೆ, ಸುಮಾರು ಗಿಡ ಅಡಿಕೆ ಕಾಯಿ ಬಿಟ್ಟಿದ್ದಾವೆ. ಎಷ್ಟು ಚೆನ್ನಾಗಿದೆ ತೋಟ. ಕಷ್ಟ ಬಿದ್ದರೆ ಮನುಷ್ಯ ಕಷ್ಟ ಬಿದ್ದರೆ ಏನು ಬೇಕಾದ್ರೆ ಮಾಡ್ಬೋದು. ಕಷ್ಟ ಬೀಳ್ದಂಗೆ ಕುಂತ್ಕೊಂಡು ತಿಂದರೆ ಆಗಲ್ಲ. ನಮ್ಮ ದೇಶದಲ್ಲಿ ನೂರಲ್ಲಿ ತೊಂಬತ್ತು ಜನ ಕುಂತ್ಕೊಂಡು ತಿಂತಾರೆ, ಹತ್ತು ಜನ ಕಷ್ಟ ಬೀಳ್ತಾ ಇದ್ದಾರೆ ನಮ್ಮ ದೇಶದಲ್ಲ ಪರಿಸ್ಥಿತಿ ಇದಕ್ಕೆ. ಅದಕ್ಕೋಸ್ಕರನೇ ಇವತ್ತು ನಮ್ಮ ದೇಶದಲ್ಲಿ ಸರ್ಕಾರಗಳು ಸಾಲ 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 ಮಾಡ್ಕೊಂಡು ಕುಂತವೆ. ಯಾಕೆ ಸರ್ಕಾರಗಳು ಸಾಲ ಮಾಡ್ತಾರಂದರೆ, ನೂರು ಜನದಲ್ಲಿ ತೊಂಬತ್ತು ಜನ ಕುಂತ್ಕೊಂಡು ತಿಂದರೆ ಹತ್ತು ಜನ ದುಡ್ದದ್ದಾಗುತ್ತಾ? ಅರ್ಥ ಮಾಡ್ಕೊಳ್ಳಿ. ನೂರು ಜನದಲ್ಲಿ ತೊಂಬತ್ತು ಜನ ಕುಂತ್ಕೊಂಡು ತಿಂತವ್ರೆ, ಹತ್ತು ಜನ ಪಾಪ ಕಷ್ಟ ಬಿದ್ದು ಕೆಲಸ ಮಾಡ್ತೀವಿ ನಾವು. ಇನ್ನು ತೊಂಬತ್ತು ಜನಕ್ಕೆ ಪುಗ್ಸಟ್ಟೆ ಊಟ ಆಗ್ತಾಯಿದೆ ನಮ್ಮ ದೇಶದಲ್ಲಿ. ಅದಕ್ಕೋಸ್ಕರ ಪ್ರತಿ ವರ್ಷವೂ ಸಾಲ ಹೆಚ್ಚಾಕೊಂಡು ಹೋಗ್ತಾನೆ ಇರುತ್ತೆ. ಅದ್ರ ಕಡೆ ಗಮನ ಕೊಡಲ್ಲ ಜನ. ಸರ್ಕಾರಗಳನ್ನ ಅಭಿವೃದ್ಧಿ ಕೇಳಲ್ಲ, ಎಲ್ಲ ಪುಗ್ಸಟ್ಟೆ ಕೇಳ್ತವೆ. ನನಗೆ ಅದು ಪುಗ್ಸಟ್ಟೆ ಬೇಕು, ಇದು ಪುಗ್ಸಟ್ಟೆ ಬೇಕು, ಮೈ ಬಗ್ಸಿ ಕೆಲಸ ಮಾಡಲ್ಲ, ಕಪ್ಪಿ ಮುಂಡತ್ತಾವು. ಕೆಲಸ ಕೊಡ್ರಿ ಕೆಲಸ ಕೊಡ್ರಿ ಅಂತ ಸರ್ಕಾರನ ಕೇಳಬೇಕು. ಅದು ಬಿಟ್ಬಿಟ್ಟು ನನಗೆ ಸೀರೆ ಕೊಡಿ, ಜಾಕೆಟ್ ಕೊಡಿ, ಪುಟ್ಗೋಸಿ ಕೊಡಿ ಅಂತಂದು ಕೇಳ್ಕೊಂಡು ಕೂತ್ಕೊಂಡ್ರೆ ಸರ್ಕಾರಗಳು ಆಯಿತು ಸಾಲ ಮಾಡ್ತವೆ, ಕೊಡ್ತವೆ. ಅವರಪ್ಪನ ಮನೆದಿನ ಗಂಟೇನು ಹೋಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಬಾಳೆ ಗಿಡ, ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ನಿಜವಾಗ್ಲೂ ತುಂಬ ಕಷ್ಟ ಇದೆ, ಸುಮ್ಮನೆ ಮಾತಲ್ಲ ಅಲ್ಲಿ ಹೇಳೋದು, ಕೆಲಸ ಮಾಡಿದರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ, ಎಷ್ಟು ನೋವಿದೆ ಅಂತಂದೇಳಿ. ರೈತರ ಕಷ್ಟ ನಿಜವಾಗ್ಲೂ ಯಾರಿಗೂ ಎಲ್ಲ ಡೊಂಗಿ ನನ್ನ ಮಕ್ಕಳೇ ಇರೋದು. ರಾಜಕಾರಣಿಗಳು ಯಾರೇ ಸುಮ್ಮನೆ ಹೇಳ್ತಾರೆ ಚುನಾವಣೆ ಬಂದಾಗ, ನಾವು ರೈತರ ಪರ, ನಾವು ರೈತರ ಪರ ಅಂತಂದೇಳಿ. ಗೆದ್ದೋದ್ಮೇಲೆ ಮನೆ ಗೇಟ್ ಹಾಕೊಂಡು ಸುಮ್ಮ ಕೂತ್ಕೊಂತವೆ. ತೋಟ ಎಲ್ಲ ರೌಂಡ್ ಹೊಡೆದ್ವಿ, ಎಲ್ಲ ಸುಮಾರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇವ್ರಿಗೂ ಕೂಡ ನೋಡಿದರು. ಸರ್, ನಿಮಗೆ ತೋಟ ನೋಡಿದ್ದು ಏನು ಅನ್ನಿಸ್ತು?
ಸರ್ ತುಂಬ ಖುಷಿ ಸರ್ ತುಂಬ ಖುಷಿ ಆಯಿತು.
ತೋಟ ಯಾವ ಥರ ಮಾಡಿದ್ದಾರೆ?
ಇನ್ನೊಬ್ರಿಗೆ ಮಾದರಿ ಆಗಬೇಕಿದು. ಇದು ಒಬ್ಬರು ಆಟೋ ಸಾರಿ ಡ್ರೈವರ್ ಆಗಿ ಕೆಲಸ ಮಾಡಿ ಇವತ್ತು ಬಂದು ಕೃಷಿ ಇದರಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಆಗ ಆಗಬೇಕು ಅಂತಂದರೆ ತುಂಬ ಕಷ್ಟ ಇದೆ. ಇವತ್ತು ಈ ಮಟ್ಟದಲ್ಲಿ ಕ ಈ ಕಲ್ಲು ಭೂಮಿ ತಗೊಂಬಂದು ಇಷ್ಟೆಲ್ಲ ದೊಡ್ಡದಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂದರೆ ತುಂಬ ಶ್ರಮ ಇದೆ. ಇನ್ನೊಬ್ಬರು ನೋಡಿ ಇವ್ರನ್ನ ನೋಡಿ ಕಲಿಬೇಕು. ನಮ್ಮ ಆತ್ಮೀಯ ಸ್ನೇಹಿತರಾದ ನಮ್ಮ ನರಸಿಂಹಮೂರ್ತಿ ಸರ್ ತೋಟಕ್ಕೆ ಬಂದಿದ್ದೀವಿ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸರ್. ಇದನ್ನು ನೋಡಿ ನಾನು ನಾನಾಗಲಿ ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ನೋಡಿ ಕಲಿಬೇಕು ಸರ್. ಇದನ್ನು ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು.
ತುಂಬ ಧನ್ಯವಾದಗಳು, ತುಂಬ ಚೆನ್ನಾಗಿದೆ. ನಾವು ಬೂಟ್ರೋಟ್ ಬೂಟ್ರ್ ಬಟರ್ ಫ್ರೂಟ್ ಗಿಡದ ಕೆಳಗಡೆ ನಿಂತ್ಕೊಂಡಿದ್ದೀವಿ.
ಬಟರ್ ಫ್ರೂಟ್
ತುಂಬ ಚೆನ್ನಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಬಟರ್ ಫ್ರೂಟ್ ಗಿಡಗಳು, ಭಾಳ ಅದ್ಭುತವಾಗಿ ಬಂದಿದ್ದಾವೆ ನಿಜವಾಗ್ಲೂ. ಇದು ಕಾಯಕವೇ ಕೈಲಾಸ ಅಂದ್ರೆ ಇದು ಇದು ಭೂಮಿ ತಾಯಿನ ನಂಬ್ಕೊಂಡು ಯಾರಿಗೂ ಭೂಮಿ ತಾಯಿ ಯಾರಿಗೂ ಮೋಸ ಮಾಡಿಲ್ಲ.
ನಿಜ.
ಭೂಮಿ ತಾಯಿಗೆ ನಾವು ಮೋಸ ಮಾಡಿದರೆ ಅದು ಖಂಡಿತ ನಮಗೆ ಮೋಸ ಮಾಡೇ ಮಾಡುತ್ತೆ. ಇವತ್ತು ಎಷ್ಟೋ ಜನ ಭೂಮಿಗೋಸ್ಕರ ಆ, ಸ್ವಂತ ಅಪ್ಪಿಂದ್ರನೇ ಕೊಲೆ ಮಾಡ್ತಾ ಇದ್ದಾರೆ, ಅಕ್ಕ ತಂಗಿದ್ರನ್ನೇ ಕೊಲೆ ಮಾಡ್ತಾ ಇದ್ದಾರೆ, ಅಣ್ಣ ತಮ್ಮಂದ್ರಿಗೆ ಕೊಲೆ ಮಾಡ್ತಾರೆ. ಅವ್ರು ಯಾವತ್ತಿದ್ರು ಒಳ್ಳೇದಾಗಲ್ಲ, ಅವ್ರಿಗೆ ಖಂಡಿತ ಒಳ್ಳೇದಾಗಲ್ಲ. ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಈ ಕಾಲ ಬದಲಾಗಿದೆ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಕಾಲ ಬದಲಾ ಬದಲಾವಣೆ ಆಗೇ ಇಲ್ಲ. ಈ ತುಕಾಲಿ ಜನಗಳು ಬದಲಾವಣೆ ಆಗಿದ್ದಾರೆ. ಏನು ಸರ್?
ಹೌದು, ಖಂಡಿತ.
ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ ಖಂಡಿತ. ನಾವು ಭೂಮಿ ತಾಯಿ ನಂಬ್ಕೊಂಡು, ಆ ಭೂಮಿ ತಾಯಿ ನಂಬ್ಕೊಂಡು ಕೆಲಸ ಮಾಡಿದರೆ ಆ ಭೂಮಿ ತಾಯಿ ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.